की जय, सद्गुरुदेव की जय, जय धर्मपति पाने वाले सर्व साधु साधियों की जय, आनंद की जय।
ಇದು ಆ, ತುಂಬಾ ಒಳ್ಳೆ ಕೆಲಸ ಇದೆ, ಶುರು ಆಗಿದೆ ಎಲ್ಲ. More than one one point five lakhs patients ಬಂದು ಎಲ್ಲ ಆ, ಚಿಕಿತ್ಸೆ ಮಾಡಿದ್ದೀವಿ ಇಲ್ಲಿ. ಮತ್ತೆ ಮೇನ್ ವಿಶೇಷ ಅಲ್ಲಿ ಏನಿದೆ ಅಂದ್ರೆ, ರಿಯಾಯಿತಿದಲ್ಲಿ ನಾನು ಮಾಡ್ತೀವಿ ಹೇಳ್ತೀವಿ, ಎಸ್ ಡೆಫಿನೆಟ್ಲಿ. ಬಟ್ ಮೇನ್ಲಿ ಅಲ್ಲಿ ಏನೆಂದ್ರೆ ಒಂದು I C U I C U facility ಅದೇ ಥರ ಇಲ್ಲಿ ಇಲ್ಲ. ಫಸ್ಟ್ I C U ಮತ್ತೆ ಡಯಾಲಿಸಿಸ್ ಇದೆ, ಆಪರೇಷನ್ ಥಿಯೇಟರ್ಸ್ ತುಂಬಾ ಚ ಬ- ಒಳ್ಳೆ ಆಪರೇಷನ್ ಥಿಯೇಟರ್ ಇದೆ. ನಾನು ನನಗೆ ಮೆಡಿಕಲ್ ಡೈರೆಕ್ಟರ್ ಡಾಕ್ಟರ್ ಬಾಲಕೃಷ್ಣ ಇವರು ಬಂದ ಮೇಲೆ ಇನ್ನೂ ತ- ಬ- ಬ- ತುಂಬಾ ಜಾಸ್ತಿ ಇಂಪ್ರೂವ್ಮೆಂಟ್ ಆಗಿದೆ. ಈಗ ನಮ್ಮ ಸೆಕ್ರೆಟರಿ ಸರ್ ಹೇಳಿದ್ದಾರೆ, ಅದೇ ಪ್ರಕಾರ ಕೆಳಗಡೆ ಇದು ಬಿಲ್ಡಿಂಗು ತ್ರೀ ಮಂತ್ಸ್ ಯಾವ ತ್ರೀ ಅಂಡ್ ಹಾಫ್ ಮಂತ್ಸ್ಗೆ ಟೋಟಲ್ ರೆಡಿ ಆಗುತ್ತೆ. ಅಲ್ಲಿ ಮೇನ್ ಏನಿದೆ ಅಂದರೆ, ಫಸ್ಟು ಡಯಾಲಿಸಿಸ್ ಸೆಂಟರ್ ಹೋಗುತ್ತೆ. ಅಲ್ಲಿ thirty to forty thirty beds ಹಾಕಬೇಕು ಅಂತ ವಿಚಾರ ಇದೆ. ಆ, ನಮ್ಮ ಏನು ಡೊನೇಷನ್ ಸಿಕ್ಕಿದ್ರೆ ಅದು ಮಾಡೋಕ್ಕಾಗತ್ತೆ. ಯಾಕಂದರೆ ಪ್ರತಿದಿನದ ಖರ್ಚು at least ten lakhs to fifteen lakhs rupees per month ಖರ್ಚು ಇದೆ, just to run the dialysis. ಇನ್ನೊಂದು ಏನಂದರೆ
ಬಹುಶಃ ಪ್ರತಿನಿತ್ಯ ಒಂದು ಕ್ಯಾಂಪ್ ಇರ್ತದೆ. ಅನೇಕ ಕಂಪನಿಗಳ ಜೊತೆ ಒಡಂಬಡಿಕೆಯನ್ನ ಮಾಡ್ಕೊಂಡಿದ್ದಾರೆ. ಒಳ್ಳೆಯ ಆ, ಇನ್ನೊಂದು ವಿಶೇಷ ಅಂತಂದ್ರೆ ಮಾಸ್ಟರ್ ಹೆಲ್ತ್ ಚೆಕಪ್. ಬಹುಶಃ ಈ ಭಾಗದಲ್ಲಿ ಬೇರೆ ಯಾರೂ ಸಹ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಸಾವಿರ ರೂಗಳಿಗೆ ಒಂದು ಮೂವತ್ತಕ್ಕೂ ಹೆಚ್ಚು ಡಯಾಗ್ನೋಸಿಸ್ ಮಾಡ್ತಕ್ಕಂತಹ ವ್ಯವಸ್ಥೆಯನ್ನ ಈ ಆಸ್ಪತ್ರೆ ಮಾಡ್ತಾ ಇದೆ. ವಿಶೇಷವಾಗಿ ಕಣ್ಣಿನ ಒಂದು ಶಸ್ತ್ರಚಿಕಿತ್ಸೆ, ನಮ್ಮ ಸೋಲಂಕಿರವರು ಅವರ ಇಡೀ ತಂಡ ಬಹುಶಃ ಈ ಭಾಗದಲ್ಲಿ ಸಾವಿರಾರು ಜನಕ್ಕೆ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಕೊಟ್ಟಿದ್ದಾರೆ. ಪೊರೆ ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕ ಕೊಡ್ತಕ್ಕಂಥದ್ದಾಗ್ಬೋದು. ಈ ಎಲ್ಲ ರೀತಿಯಲ್ಲೂ ಸಹ ಈ ಸಂಸ್ಥೆ ತುಂಬಾ ಮುಂದೆ ಬರ್ತಾ ಇದೆ. ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಈ ಸಂಸ್ಥೆಗೆ ಸಂಪೂರ್ಣವಾದಂತಹ ಸಹಕಾರ ನಾವೆಲ್ಲರೂ ಸಹ ಕೊಡೋಣ. ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರು ಇವತ್ತು ಈ ಒಂದು ಸಂಸ್ಥೆಗೆ ಅತ್ಯಂತ ಹೆಚ್ಚು ರೀತಿಯಲ್ಲಿ ಪ್ರಚಾರವನ್ನು ಕೊಟ್ಟಿದ್ದೇ ಆದರೆ, ಆರೋಗ್ಯ ಕ್ಷೇತ್ರದಲ್ಲಿ ಈ ಭಾಗದಲ್ಲಿರ್ತಕ್ಕಂತಹ ಆ, ಮಧ್ಯಮ ಮತ್ತು ಬಡ ಕುಟುಂಬಗಳಿಗೆ ಒಂದು ಒಳ್ಳೆಯ ವರದಾನವಾಗಿ ಈ ಆಸ್ಪತ್ರೆ ಹೊರಹೊಮ್ಮಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮಾಡಿಬಿಟ್ಟು ಇನ್ನೂ ಎಷ್ಟು ಹೆಚ್ಚಿನ ಸೇವೆ ಕೊಡೋಣ. ಇವಾಗ ದಿನಾಂಕ ಡಯಾಲಿಸಿಸ್ಗೆ ಇಪ್ಪತ್ತೈದು ಮೂವತ್ತು ದಿನ ಕೊಡ್ತಾ ಇದ್ದೀವಿ. ಅದು ಹಿಂದೆ ಕಟ್ಟಡ ರೆಡಿ ಆದಮೇಲೆ ದಿನಕ್ಕೆ ಕನಿಷ್ಠ ಒಂದು ಐವತ್ತು ಜನಕ್ಕೆ ನಾವು ಡಯಾಲಿಸಿಸ್ ಮಾಡ್ಬೋದು. ಬೇರೆ ಎಲ್ಲ ಸೇವೆಗಳನ್ನು ನಾವು ಮಾಡೋಕ್ಕೆ ಕಷ್ಟಪಡ್ತೀವಿ. ಆದಷ್ಟು ಕಡಿಮೆ ದರದಲ್ಲಿ ನಮ್ಮ ಚೇರ್ಮನ್ ಅವರು ಹೇಳಿದಂಗೆ ಆದಷ್ಟು ಸೇವೆ. ಆ ನಮ್ಮ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಉಚಿತವಾಗಿ ಕಣ್ಣಿನ ನೇತ್ರ ಚಿಕಿತ್ಸೆ ಚಿಕಿತ್ಸೆ ಮಾಡ್ತಾನೆ ಇದ್ದೀವಿ. ಅದು ಮುಂದುವರಿಯುತ್ತೆ. ಪ್ರತಿ ತಿಂಗಳು ಇದು ಮಾಡ್ತಾನೆ ಇದ್ದೀವಿ. ಅದಲ್ಲದೆ ಬೇರೆ ಯಾರನ್ನ ಹಾಸ್ಪಿಟ್ಲಿಗೆ ಬಂದರೆ ನಾವು ಆದಷ್ಟು ಕಡಿಮೆ ದರದಲ್ಲಿ ಮಾಡಿಕೊಡ್ತೀವಿ ಎಂದು ಇಚ್ಛೆ ಪಡ್ತೀನಿ.
Thank you sir.